ನಾಚಿಕೆ ಬಿಟ್ಟು ಮಹಿಳೆಯರು ಗಂಡನ ಕಿವಿಯಲ್ಲಿ ಪಿಸುಗುಡಬೇಕಾದ ರೊಮ್ಯಾಂಟಿಕ್ ಮಾತುಗಳು. ಸಂತೋಷದ ವೈವಾಹಿಕ ಜೀವನಕ್ಕಾಗಿ ಪತ್ನಿಯು ಗಂಡನಿಗೆ ಕೆಲವು ಮಾತುಗಳನ್ನು ಪಿಸುಗುಡಬೇಕು. ಇದರಿಂದ ಗಂಡ ಖುಷಿಯಾಗಿ ಹೆಂಡತಿಯ ಆನಂದಕ್ಕಾಗಿ ಶ್ರಮಿಸುತ್ತಾನೆ ಮತ್ತು ದಾಂಪತ್ಯ ಜೀವನವು ಉತ್ತಮವಾಗಿರುತ್ತದೆ. ವೈವಾಹಿಕ ಜೀವನ ಸುಖಕರವಾಗಿರಬೇಕಾದರೆ ಗಂಡ ಹೆಂಡತಿ ಪಾತ್ರ ಸಮಾನವಾಗಿರುತ್ತದೆ. ಸುಖಕರವಾಗಿರುವ ಜೀವನವನ್ನು ಆನಂದವಾಗಿರಿಸಲು ಗಂಡ ಮತ್ತು ಹೆಂಡತಿ ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗುತ್ತದೆ. 1. ನಿನ್ನಿಂದ ನಾನು ತೃಪ್ತಳಾಗಿದ್ದೇನೆ. ಎಲ್ಲ ವಿಷಯಗಳಲ್ಲಿ ನಾನು ನಿನ್ನಿಂದ ತೃಪ್ತಳಾಗಿದ್ದೇನೆ ಎಂಬ ಮಾತನ್ನು ಗಂಡನ ಕಿವಿಯಲ್ಲಿ ಪಿಸುಗುಡಬೇಕು. ಇದರಿಂದ ನಾನು ಎಷ್ಟು ಒಳ್ಳೆಯ ವ್ಯಕ್ತಿ ಎಂಬ ಭಾವನೆ ಪುರುಷನಲ್ಲಿ ಬರುತ್ತದೆ. ಇದರಿಂದ ಪುರುಷ ಮತ್ತಷ್ಟು ಉತ್ಸಾಹಿತನಾಗಿ ಸಂಗಾತಿಯ ಆನಂದಕ್ಕಾಗಿ ಮತ್ತಷ್ಟು ಶ್ರಮ ಹಾಕುತ್ತಾನೆ. 2. ನೀವು ಆಕರ್ಷಕ ವ್ಯಕ್ತಿ. ನಾನು ನೋಡಿದವರಲ್ಲಿ ನೀವು ಆಕರ್ಷಕ ವ್ಯಕ್ತಿ ಎಂದು ಗಂಡನಿಗೆ ಹೇಳುತ್ತಿರಬೇಕು. ಈ ಮಾತು ಗಂಡ ಮತ್ತು ಹೆಂಡತಿ ಸಂಬಂಧ ಮತ್ತಷ್ಟು ಗಾಢವಾಗುತ್ತದೆ. ಇದು ಪುರುಷನಿಗೆ ಮಹಿಳೆಯ ಮೇಲಿನ ನಂಬಿಕೆ ಹೆಚ್ಚು ಮಾಡುತ್ತದೆ. 3. ನಿಮ್ಮ ಇಷ್ಟಗಳನ್ನು ಹೇಳಿ. ದೈಹಿಕ ಮತ್ತು ಮಾನಸಿಕವಾಗಿ ಇಷ್ಟಪಡುವ ಆಸೆಗಳನ್ನು ಗಂಡನ ಕಿವಿಯಲ್ಲಿ ಮೆತ್ತಗೆ ಹೇಳಿ. ಪುರುಷ ಇಂತಹ ಪಿಸುಮಾತುಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸುತ್ತಾನೆ. ಪಿಸುಮಾತುಗಳ ಆಸೆಗಳನ್ನು ಈಡೇರಿಸಲು ಪುರುಷ ತನ್ನ ಸಾಮರ್ಥ್ಯಕ್ಕೂ ಮೀರಿ ಪ್ರಯತ್ನಿಸುತ್ತಾನೆ. 4. ಮುತ್ತು ಕೊಡಿ. ರಾತ್ರಿ ಮಲಗುವ ಮುನ್ನ ಗಂಡನ ಕಿವಿಯಲ್ಲಿ ನನಗೆ ಮುತ್ತು ಕೊಡಿ ಎಂದು ಕೇಳಬೇಕು. ಇದರಿಂದ ಗಂಡನು ಸಂತೋಷವಾಗುತ್ತಾನೆ ಮತ್ತು ಇಬ್ಬರ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಈ ರೀತಿಯ ಚಟುವಟಿಕೆಗಳು ಗಂಡನಲ್ಲಿ ಹೊಸ ಚೈತನ್ಯವನ್ನು ಉಂಟುಮಾಡುತ್ತದೆ. 5. I love you. ಈ ಮೂರು ಪದಗಳು ಮ್ಯಾಜಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತವೆ. ಗಂಡನಿಗೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಲೇ ಇರಿ. ಈ ಮೂರು ವಿಶೇಷ ಪದಗಳು ನಿಮ್ಮ ಸಂಬಂಧಕ್ಕೆ ಸಂತೋಷವನ್ನು ತರುತ್ತವೆ ಮತ್ತು ದಂಪತಿಗಳನ್ನು ತುಂಬ ಹತ್ತಿರವಾಗಿಸುತ್ತವೆ. ಹಾಗೆ ಮನೆಯ ಜೀವನವನ್ನು ಸಹ ಉತ್ತಮಗೊಳಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೂ ಇನ್ನಷ್ಟು ವಿಷಯ ತಿಳಿಯಲು ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.